ನಾನ್ ಬರೋದಲ್ಲ, ಕರೀರಿ ಯಾರನ್ನ ಯಾರನ್ನ ಕರೀರಿ. ಯಾರು ಸಾಬ್ರು ಸಾಯಾಬ್ರು ಅಂತ ಹೇಳ್ಬಿಟ್ರೆ ಅವ್ರ ಹುದ್ದೆ ಏನ್ರಿ? ಏನ್ರಿ ಅವರು? ಯಾರು ಹುದ್ದೆ?
ನಿಂದಿರ್ಸಿದ್ರಿ ನಿಂದಿರ್ಸಿದ್ರಿ ಅಂತಾರ ಸಾಬ್ರ
ಏನ್ ರೀಸನ್? ಈಗ ಗಾಡಿ ಹಿಡಿದ್ರಲ್ಲ, ರೀಸನ್ ಏನು?
ಸರ್, ತಮ್ಮ ಗಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದಾವೆ, ತೋರಿಸಿ ಹೋಗಿ ಸರ್ ಅಷ್ಟೇ.
ಅಲ್ಲಲ್ಲ, ಈಗ ಒಬ್ಬ ಗಾಡಿ ಹಿಡಿಬೇಕಾದ್ರೆ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಇದಿರ್ಬೇಕು, ರ್ಯಾಶ್ ಡ್ರೈವಿಂಗ್ ಆಗಿರ್ಬೇಕು, ಇಲ್ಲ ಸೀಟ್ ಬೆಲ್ಟ್ ಹಾಕದೇ ಇರಬೇಕು, ಮತ್ತೆ ಡ್ರಿಂಕ್ ಅಂಡ್ ಡ್ರೈವ್ ಆಗಿರ್ಬೇಕು. ಏನ್ ಕಾರಣಕ್ಕಾಗಿ ಗಾಡಿ ಹಿಡಿದಿದ್ದೀರಾ?
ಸರ್, ಎಲ್ಲ ಗಾಡಿ ಹೋಗಿ ನಿಲ್ಲಿಸಿ ಚೆಕ್ ಮಾಡೋದು ನಮ್ದು ರೂಲ್ಸ್ ಸರ್.
ರೀಸನ್ ಏನು?
ಹೇಳ್ತೀನಿ, ಅದು ಅದು ಬಂದ್ ಮಾಡಿ ಅದನ್ನೇ ಅದು ಅದನ್ನೇ ಏನು ಬನ್ನಿ ತೋರಿಸ್ತೀನಿ, ಬನ್ನಿ ಬನ್ರಿ ತೋರಿಸ್ತೀನಿ, ಬನ್ರಿ ತೋರಿಸ್ತೀನಿ, ನಾನು ಬನ್ನಿ ತೋರಿಸ್ತೀನಿ.
ಯಾಕೆ ಹಾಕ್ಬೇಕು? ಯಾಕೆ ನಿಮ್ದೆಲ್ಲ ಬಾಡಿ ಕ್ಯಾಮ್ರಾ ಇಲ್ಲಿ? ಬಾಡಿ ಕ್ಯಾಮ್ರಾ ಇಲ್ಲಿ ನಿಮ್ದೆಲ್ಲಿ? ನೀವು ಬಂದ್ರದಲ್ಲ, ನಿಮ್ಮ ಹತ್ರ ಇರ್ಬೇಕ್ರಿ ಬಾಡಿ ಕ್ಯಾಮ್ರಾ.
ನಿಮ್ದು
ನಿಮ್ಮ ಹತ್ರ ಇಲ್ರಿ ಬಾಡಿ ಕ್ಯಾಮ್ರಾ?
ನೀವು ವಿತೌಟ್ my permission video ಯಾಕೆ ಮಾಡ್ತೀರಿ? ನೀವು ನೀವು ವಿಡಿಯೋ ಯಾಕೆ ಮಾಡ್ತಿದ್ದೀರಾ?
ಯಾರು ಯಾರು ಹೇಳಿದಾರೆ? ಯಾಕೆ ಮಾಡಬಾರ್ದು ಅಂತ ಏನಿದೆ?
ನೀವು ಮಾಡ್ರಿ ಅಂತ ನಿಮ್ಗೆ ಮಾಡ್ರಿ ಅಂತ ನಿಮ್ಗೆ ಹೇಳಿದಾರೆ.
ಮಾಡ್ಬಾರ್ದು ಅಂತ ಯಾರು ಹೇಳಿರೋದು? ನಮ್ಗಾರು ಈಗ ಗಾಡಿ ಹಿಡ್ದಿರೋ ಏನ್ ರೂಲ್ಸ್? ಏ ನಾ ಮಾಡ್ತೀರಿ ಪಬ್ಲಿಕ್. ನಿಮ್ದು ಬಾಡಿ ಕ್ಯಾಮ್ರಾ ಹೇಳ್ರಿ, ಹೇಳ್ರಿ ಬಾಡಿ ಕ್ಯಾಮ್ರಾ ನಿಮ್ದು.
ಇಲ್ಲಿ ಏನಪ್ಪ, ಇಲ್ಲಿ ಕೇಳಪ್ಪ, ಏನ್ ಏನ್ ನಿಂದು ಹೇಳ ಬಾಪ, ಇಲ್ಲಿ ಏನ್ ಬಾ, ಏನ್ ಹೇಳಪ್ಪ, ಏನ್ ಹೇಳ, ಏನ್ ಹೇಳಪ್ಪ.
ಏ ಬನ್ರಿ ಇಲ್ಲಿ, ನೀವ್ ಯಾರು ಅಂತ ಗೊತ್ತಿಲ್ಲ ನನ್ಗೆ,
ಏ ಏ ಇಲ್ಲಿ ಬರ್ರಿ, ಇಲ್ಲಿ ಕೇಳ್ರಿ.
ಬರ್ರಿ ಇಲ್ಲಿ.
ಏ ತಮ್ಮ, ಎಲ್ಲಿ ಕೇಳಪ್ಪ, ಏನು ಏನ್ ಪೊಲೀಸರು ಇಲ್ಲಿ ತಡ್ರಿ ಒಂದ್ ನಿಮಿಷ,
ಅವ್ರು ಯಾರು ಸರ್? ಅವರು ಬಾಡಿ ಕ್ಯಾಮ್ರಾ ಹೇಳ್ರಿ ಸರ್. ಫಸ್ಟ್ ನಿಮ್ಮ ರೂಲ್ಸ್ ಹೇಳಿ. ಬಾಡಿ ಕ್ಯಾಮ್ರಾ ಎಲ್ಲಿ ನಿಮ್ದು?
ಒಂದ್ ನಿಮಿಷ ಹೇಳ್ತೀನಿ ಹೇಳ್ತೀನಿ.
ಹಾ ಹೇಳಿ
ಬಾಡಿ ಕ್ಯಾಮ್ರಾ ಎರಡೇ ಇದ್ದಾವ, ಬೇರೆ ಕಡೆ ಅವ್ರು ಬೇರೆಯವ್ರು ತಗೊಂಡಾರ ಬಾಡಿ ಕ್ಯಾಮ್ರಾ.
ಸರ್. ನಮ್ಗೆ ಅದು ಅವಶ್ಯಕತೆ ಇಲ್ಲ.
ಆಯ್ತು, ನೀವು
ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿ ಹತ್ರ ಬಾಡಿ ಕ್ಯಾಮ್ರಾ ಇರಬೇಕು. ವಿತೌಟ್ ಪರ್ಮಿ ನಿಮ್ ಪ್ರತಿಯೊಬ್ಬರ ಹತ್ರ ಇರ್ಬೇಕು.
ಎಷ್ಟು ಒಂದ್ ನಿಮಿಷ ಆಯ್ತು ಆಯ್ತು, ನಮ್ಗೆ ಗೊತ್ತಾಯ್ತು, ನೀವು ಹೇಳೋದೆಲ್ಲ ಅರ್ಥ ಆಯ್ತು ನನಗೆ.
ಹಾ,
ಎಷ್ಟು ಬಾಡಿ ಕ್ಯಾಮ್ರಾ ಕೊಟ್ಟಿದ್ದಾರೆ ನೀವೇ ಕೇಳ್ರಿ.
ಅದು ನಮ್ಗೆ ಅವಶ್ಯಕತೆ ಇಲ್ಲ.
ನೀನು ಬಿಡು, ಆಯ್ತು, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಒಂದ್ ನಿಮಿಷ.
ನೀವ್ ಹಾಗಾದ್ರೆ ರೂಟ್ ಬರೋದಕ್ಕೂ ಮುಂದೆ ನೀವು ಹೆಂಗೆ ಇದ್ ಮಾಡ್ತೀರಾ ರೂಟ್ಗೆ? ಹಾ
ಬಾಡಿ ಕ್ಯಾಮ್ರಾನು ಇರ್ತದ ನಮ್ಮಲ್ಲಿ, ಇಲ್ಲ ಅಂತ ಹೇಳಿಲ್ಲ.
ಹಾ ಹಾ
ಒಂದು ಎರಡೇ ಕ್ಯಾಮ್ರಾ ಇದ್ದಿದ್ದಕ್ಕ ಇಬ್ಬರು ಕೊಟ್ಟಿದಾರ.
ಅವ್ರನ್ನೇ ಬಿಡಿಸಿ ಫೀಲ್ಡ್ಗೆ.
ಹಾ ಆಯ್ತು, ಅವ್ರಿಗೆ ಎಲ್ಲಿ ಬೇಕು?
ನೀವ್ ಯಾಕೆ ಬರ್ತೀರಾ?
ಆಯ್ತು ಆಯ್ತು, ನೀವು ಹೋಗ್ರಿ ಈಗ, ಆಯ್ತು,
ಈಗ ಸಮಸ್ಯೆ ಗಾಡಿ ಹಿಡ್ದಿದ್ದೀರಾ,
ನಾವು ರೀಸನ್ ಕೇಳಿದ್
ಆಯ್ತು ಹೋಗ್ರಿ.
ಈಗ
ಹಿಡಿದ್ರಲ್ಲ, ಕಾರಣ ಏನು ಅಂತ
ಇರ್ಲಿ,
ಗಾಡಿ ಹಿಡ್ದಿದ್ದೀರಾ, ಅವರು ಹೋಮ್ ಗಾರ್ಡ್ ಅವರು
ಸೀಟ್ ಬೆಲ್ಟಾ?
ಏ ಇಲ್ಲಿ ಇಲ್ಲಿ ಪೊಲೀಸು, ಇಲ್ಲಿ ಕೇಳ್ರಿ, ಇಲ್ಲ ಇಲ್ಲ ಕೇಳ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ, ನಾವು ಅವರು ಸೇರೆ ಆಗ್ಬೇಕು.
ಈಗ ಪೊಲೀಸ್ ಅಲ್ಲ, ಅವ್ರಿಗೆ ಏನ್ ರೈಟ್ಸ್ ಕೊಟ್ಟಿದ್ರೆ? ಅವ್ರ ಬಿಲ್ ಹಾಕೋದ್ಗೆ ಯಾರು ಕೊಟ್ಟಿದ್ದಾರೆ ರೈಟ್ಸ್? ಸರ್ ನೀವ್ ಹಾಕ್ಬೇಕು, ನೀವ್ ಹಾಕ್ಬೇಕು.
ಒಬ್ಬನ ಕೈಲೇ ಒಬ್ಬನೇ ಕೈಲಿ ಆಗ್ತದೆ.
ಸಿಂಗಲ್ ಸ್ಟಾರ್ ಎ ಎಸ್ I ಆಗಿದ್ದವರು ನೀವ್ ಹಾಕಿ, ಅವರಲ್ಲ, ಅವ್ರು ಕೊಡಬಾರ್ದು ಸರ್.
ಆಯ್ತು ಆಯ್ತು, ಏ ಒಂದ್ ನಿಮಿಷ. ಈಗ ನೀವು ನಾವು ನೀವು ಕರ್ನಾಟಕದವರು, ನಮ್ ಅವ್ರು ಅವರು ಇಲ್ಲಿ ಕೇಳ್ರಿ, ನೀವು ರಿಕ್ವೆಸ್ಟ್ ಇಲ್ರಿ, ಕರೆಕ್ಟ್ ಒಂದ್ ಮಾತು ಹೇಳ್ತೀನಿ, ಅರ್ಥನ ಮಾಡ್ಕೋರಿ.
ಕರ್ನಾಟಕದವರು ಇರ್ಲಿ, ಕರ್ನಾಟಕದಲ್ಲ ಫಾರಿನವ್ರು ಆಗ್ಲಿ,
ಎಲ್ಲರಿಗೂ ಬಾಡಿ ಕ್ಯಾಮ್ರಾ ಅಲ್ಲ, ಎರಡೇ ಇದಾವ, ಒಬ್ಬ ಬೇರೆಯವ್ರಿಗೆ ಕೊಟ್ಟಿದಾರ ಅವ್ರು.
ಪ್ರತಿಯೊಬ್ರು ಫೀಲ್ಡ್ ಅಲ್ಲಿ ಇದ್ ಮಾಡ್ಬೇಕಾದ್ರೆ ಬಾಡಿ ಕ್ಯಾಮ್ರಾ ಹಾಕಿರ್ಬೇಕು.
ಆಯ್ತಾಯ್ತು, ನಾನೇ ಹಾಕ್ತೀನಿ ನಾನೇ ಹಾಕ್ತೀನಿ ನಾನೇ ಹಾಕ್ತೀನಿ ನಾನೇ ಹಾಕ್ತೀನಿ, ಬರ್ರಿ ನೀವು.
ಯಾರು ನಿಮ್ಮ ಆಫೀಸರ್? ಯಾರು ನಂಬರ್ ಕೊಡಿ ಸರ್, ಕೊಡಿ ಸರ್, ಮಾತಾಡೋಣ, ಮಾಡ್ಕೊಡಿ.
ಆಯ್ತು, ಈಗ ಮಾತಾಡಿ ಮಾತಾಡಿ, ಆಯ್ತು, ಎರಡೇ ಇದಾವ, ಆಯ್ತು. ಅವಾಗ ಯಾಕೆ ಜಗಳ ಆಡ್ತೀರಿ ನಮ್ಮ ಮಂದಿಯಾಗಿ ನೀವು?
ಅಲ್ಲ ನಾವಲ್ಲ, ನಾವು ಕೇಳ್ತಾ ಇದ್ದೀವಿ, ಯಾಕ್ರಿ ಗಾಡಿ ಹಿಡಿದ್ರಿ?
ಆಯ್ತು, ಅವ್ನಿಗೇನ್ ಗೊತ್ತು, ಇಲ್ಲ ನಿಲ್ಸ್ಬೇಕು.
ಸೀಟ್ ಬೆಲ್ಟ್ ಹಾಕಿಲ್ವ ಸರ್?
ಈಗ ಬರ್ರಿ ಬರ್ರಿ, ಹಾಕಿರಲ್ಲ, ಸೀಟ್ ಬೆಲ್ಟ್ ಹಾಕಿರಲ್ಲ, ಆಯ್ತು, ಹಾಕಿದ್ರೆ ಮುಗಿದೋಯ್ತಲ್ಲ.
ನೀವು ನಿಲ್ಸಿ, ನಾನು ಹೇಳ್ತಾ ಇಲ್ಲ, ಕೇಳಿ. ಅವರು ಹೋಮ್ ಗಾರ್ಡ್ ಆಗಿದ್ದವರು ಯಾವ ರೀತಿ ಮಾತಾಡ್ಬೇಕು ನಮ್ಮ ಹತ್ರ?
ಇಲ್ಲಿ ಕೇಳ್ರಿ, ಬರ್ರಿ ಬರ್ರಿ, ಅದ್ಗೇನ್ ಗೊತ್ತಾಯ್ತು, ಬರ್ರಿ.
ಅವ್ರಿಗಲ್ಲ, ಅವ್ರಿಗೆ ಯಾರು ಆ ರೀತಿ ಮಾತಾಡಕ ಪರ್ಮಿಷನ್ ಕೊಟ್ಟವ್ರು ಯಾರ್ಯಾರು?
ಏ ಬಾಬು, ಇಲ್ಲಿ ಬರ್ರಿ.
ಅವ್ರು ಕರೀರಿ ಅವ್ರನ್ನ.
ಏ ತಮ್ಮ, ಬರ್ರಿ ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಬರ್ರಿ.
ಮಾತಾಡ ಕಾಮನ್ ಸೆನ್ಸ್ ಬೇಡವೇನ್ರಿ?
ಏ ಏ, ಇಲ್ಲಿ ಬರ್ರಿ, ನಾನು ಹೇಳ್ತೀನಿ ಬರ್ರಿ.
ನೀವು ಪೊಲೀಸ್ ಆಗ್ಬಿಡ್ರೆ
ನಾನು ಫೋನ್ ಹೇಳ್ತೀನಿ ಹೋಗ್ರಿ.
ಯಾರ್ರೀ ನಮ್ಗೆ ಕೆಲ್ಸಕ್ಕೆ ಇರೋದು ನೀವು?
ಏ ಏ ಅವು ಬರ್ರಿ, ನಾನು ಹೇಳ್ತೀನಿ, ಇಲ್ಲಿ ಹೇಳ್ತಾ ಇದ್ದೀನಿ ಹಂಗೆ ಮಾತಾಡ್ತೀನಿ.
ಅಲ್ಲ, ಮಾತಾಡ ಕರೆಕ್ಟ್ ಮಾತಾಡ್ರಿ ಸರ್.
ಆಯ್ತು, ಹೋಗಿ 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 ಹೋಗಿ. ನಿಮ್ಮ ಮಂದಿ ಇದ್ದೀರ, ಏನೋ ಮಾಡಿದ್ರೆ ಜಗಳಾಡ್ಬೋದು. ನಾವು ಕರ್ನಾಟಕ ಕರ್ನಾಟಕ ಮಂದಿ ಅಲ್ರಿ ನನಗೆ.
ನಮ್ಮಂದಿ ಅಲ್ಲ, ಈಗ ಅವರು ನಾನು ಕೇಳಿದ್ದೀನಿ ಏನ್ ಗಾಡಿ ಹಿಡಿದ್ರಿ ಅಂತ.
ಆಯ್ತು ಆಯ್ತು ಆಯ್ತು, ಇರ್ಲಿ ಬರ್ರಿ.
ಅವ್ರು ದುರಂಕಾರ ಮಾತಾಡ್ತಾರಲ್ಲ ಪೊಲೀಸವರು, ಸಣ್ಣವರಾಗಿ ಏನ್ ಯಾವ ರೀತಿ ಮಾತಾಡ್ಬೇಕು ಅವರು?
ಅವನಿಗೆ ಸಣ್ಣ ನೋಡಿ. ಆಯ್ತು ಆಯ್ತು, ಬರ್ರಿ ಬರ್ರಿ ಏ, ಬರ್ರಿ. ನಾವು ನಮ್ಮ ಮಂದಿ ಇದ್ದು ನೀವು ಕರ್ನಾಟಕದವ್ರು ಕೂಡ ಜಗಳ ಆಡ್ತೀರಾ?
ಕಂಪ್ಲೇಂಟ್ ಕೊಡ್ತೀನಿ ಸರ್, ಈಗ ನಾನು ಸ್ಟೇಷನ್ಗೆ ಹೋಗ್ತೀನಿ.
ಆಯ್ತು ಆಯ್ತು, ಟ್ರಾಫಿಕ್ ಪೊಲೀಸ್ ಇರ್ಲಿ, ಹೋಗ್ರಿ ಹೋಗ್ರಿ ಹೋಗಿ. ನಮ್ಮ ಮಂದಿಯಾಗಿ ನೀವು ಜಗಳ.
ಮಾತಾಡ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಕ್ ಹೇಳಿ.
ಆಯ್ತು ಆಯ್ತು, ಹೋಗ್ರಿ ಹೋಗ್ರಿ. ಆಯ್ತು, ಇಲ್ಲಿ ಹಂಗಂದ್ರೆ ಹೆಂಗ? ಒಬ್ರು ಹಂಗಿರ್ತಾರೆ, ಒಬ್ರು ಹಿಂಗಿರ್ತಾರೆ.
ಹಂಗಲ್ಲ ಸರ್, ಈಗ ಗಾಡಿ ಹಿಡಿಬೇಕಾದ್ರೆ ರೂಲ್ಸ್ ಇರ್ಬೇಕು.
ಸರಿ, ನೀವು ಹೇಳಿದ್ರಿ ಅಂತೆಲ್ಲ ಒಪ್ಕೊಂಡು ನೀನು ನೀನು ಹೇಳಿದ್ದೆಲ್ಲ ನೀನು ಹೇಳಿದ್ದೆಲ್ಲ ಅಕ್ಸೆಪ್ಟ್ ಮಾಡಿನಿಲ್ಲ. ನಾನು ರಿವರ್ಸ್ ಮಾತಾಡಿನ, ಅದಕ್ಕೆ ನೀವು ರೂಲ್ಸ್ ಕೇಳೋದು.
ಅಲ್ಲ, ಅಕ್ಸೆಪ್ಟ್ ಬೇಡ ಸರ್. ಅವರು ಹಿಡಿಬೇಕಾದ್ರೆ ಒಂದು ಇದಿರ್ಬೇಕು.
ನೀವು ಇಲ್ಲಿ ಕೇಳ್ರಿ, ನೀವು ರೂಲ್ಸ್ ಕೇಳಿದ್ರಿ ನಂಗೆ ತಪ್ಪು ಅಂತ ಹೇಳಿಲ್ಲಲ್ಲ ನೀವು.
ಸುಮ್ ಸುಮ್ನೆ ಹಿಡಿದು ಬಿಟ್ರೆ
ಕರೆಕ್ಟ್ ಅದ, ರೈಟ್ ಸಹಿತ ಕೇಳಿದ್ರಿ, ಮುಗಿದಾಯ್ತು.
ಅದೇ ಏನ್ ಕಾರಣಕ್ಕೆ ಗಾಡಿ ಹಿಡಿತೀರಾ
ನಾ ಹೇಳಿ ಆಯ್ತು, ಇರ್ಲಿ ಇರ್ಲಿ, ನಿಮ್ದಲ್ಲ ಈಗ ಸ- ನೋಡಪ್ಪ.
ಸರ್? ನಮ್ದೆಲ್ಲ ಬೇರೆ ಯಾರ್ದೇ ಆಗ್ಲಿ, ನೀವು ಹಿಡಿಯಂಗೆ ಇಲ್ಲ ಗಾಡಿ ರೂಲ್ಸ್, ಗಾಡಿಗಳನ್ನ ಹಿಡಿಯೋಂಗೆ ಇಲ್ಲ.
ಆಯ್ತು, ಈಗ ನೋಡ್ರಿ ನಾ ಆಯ್ತು ಹೋಗ್ರಿ, ಆಯ್ತು ಹೋಗಿ.
ಅದ್ ಹೇಗೆ ಹಿಡಿತಾ ಇದ್ದೀರಾ ನೀವು?
ಆಯ್ತಾಯ್ತು, ಈಗ ಹೇಳಿದ್ನಲ್ಲ ನಾನು, ಹೇಳಿದ್ನ, ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ, ಇವಾಗ.
ಹಾ.